ನೋಡಿ, ಇದು ಹೊಸಕೋಟೆ ಹತ್ರ ಒಂದು ಸ್ಮಶಾನ ಜಾಗ 2 ಎಕರೆ ಜಮೀನಿನ ಅದ್ರ ಬಗ್ಗೆ ಅಧಿಕಾರಿಗಳು ಏನೇನು ದಾಖಲೆಗಳನ್ನ ಸೃಷ್ಟಿ ಮಾಡಿದಾರೋ ಗೊತ್ತಿಲ್ಲ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಹೋರಾಟಗಾರರಾದ ರವಿ ಅವರು, ಆನಂದೂರ್ ಕೊಪ್ಪಳವರು, ಇವರು ಒಂದು ಧ್ವನಿಯನ್ನು ಎತ್ತಿ ಸತತ 6 ತಿಂಗಳ ಕಾಲ ಅವರು ಓಡಾಟ ಮಾಡಿ ಈ ಒಂದು ಕೆಲಸನ ಇವತ್ತು ಮಾಡಿದ್ದಾರೆ. ಇವತ್ತು ಅಧಿಕಾರಿಗಳು ಬಂದು ಅಲ್ಲಿ ಸರ್ವೆ ಮಾಡೋಕ್ಕೆ ಬಂದಿದ್ದಾರೆ. ಆದರೆ ಸ್ಟೇ ಆರ್ಡರ್ ಇದೆ ಅಂತ ಯಾರು ಜಮೀನು ತಗೊಂಡಿರೋರು ಸ್ಟಾಪ್ ಮಾಡಿದ್ದಾರೆ. ಬನ್ನಿ, ಇವತ್ತಿನ ಘಟನೆ ಏನೇನಾಗಿದೆ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿದೆ. ದಯವಿಟ್ಟು ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ರಿಗೂ ಕಳಿಸಿ. ಆಮೇಲೆ ಈ ರೀತಿ ಎಲ್ಲೆಲ್ಲಿ ಸಾರ್ವಜನಿಕ ಸ್ಥಳ ಹಾಳಾಗ್ತಾ ಇದೆ, ಅದನ್ನ ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ, ಅದ್ರ ಬಗ್ಗೆ ಎಲ್ಲರೂ ಧ್ವನಿ ಎತ್ತಿ.
ಆಗಿರೋದು ನಿಮ್ಗಲ್ಲ ಆಗಿರೋದು, ನಿಮ್ಗಾಗಿರೋದು. ಒಂದ್ ನಿಮಿಷ.
ಆಮೇಲೆ ಪೀಡ್ಸಿಲ್ಲ ಅಂತಿರಲ್ಲ, ಹೈಕೋರ್ಟ್ ಅಲ್ಲಿ ನಾನು ಒಂಚೂರು ತಿಳ್ಕೊಂಡಿರೋಣ.
2021 22ರಲ್ಲಿ ಇರೋದು ನಾನು ಇದ್ದೀನಿ. ಆಯ್ತು, ಲಾಯರ್ ಆಗಿರ್ಲಿ, ಏನ್ ತೊಂದರೆ ಏನಿಲ್ಲ.
ನೀವು ಓಟ ಮಾಡ್ತಿರ್ತೀವಿ, ನಾವು ಒಂದು ಕ್ಷಣಕ್ಕೆ ಯಾವ ಸರ್ ಗ್ಯಾರಂಟಿ ಆಗಿರೋದು?
1998 99ರಲ್ಲಿ ನಿಮ್ ಖಾತೆ ಆಗಿರೋದು ಯಾವಾಗ?
70.
ನಿಮಗೆ
ನಿಮ್ಗೆ ಒಂದ್ ನಿಮಿಷ, ನಿಮಿಷ,
ನಾವು ನೀವು ವಾದಿಸೋ ಪ್ಲೇಸ್ ಅಲ್ಲ. ಸಾಹೇಬರು ಬಂದಾರ, ಅವ್ರು ವಾದಿಸ್ಬೇಕು ಅಂದ್ರೆ ಕರೆಕ್ಟ್ ಆಗಿದೆ ಅಂದ್ರೆ ಹಳ್ಳಿಲಿ ಕರೆಕ್ಟ್.
ರವಿಕುಮಾರ್ ಅಂತ ಸಾಮಾಜಿಕ ಹೋರಾಟಗಾರರು.
ಹಾಂ
ಇಲ್ಲಿ ಮೈಸೂರು ತಾಲೂಕು ಇಲವಾಲ ಹೋಬಳಿ ಕಲ್ಲೂರು ನಾಗನಹಳ್ಳಿ 377 ಈ ಸರ್ವೆ ನಂಬರ್ ಅಲ್ಲಿ 2 ಎಕರೆ ಜಾಗ 1998.
ಹಾಂ, ಯಾರು ಅವರು?
ಅವ್ರೇನೋ ರಿಯಲ್ ಎಸ್ಟೇಟ್ ಮಾಡ್ತಾರಂತಲ್ಲ, ಕಾಂಗ್ರೆಸ್ ಮುಖಂಡರು ಅವರಂತೆ.
ಹಾಂ ಹಾಂ, ಕಾಂಗ್ರೆಸ್ ಮುಖಂಡರು. ಓಕೆ, ಅಂತೆ ಹೊಸಕೋಟೆನಲ್ಲಿ ಏನು ಹೇಳ್ತೀರಾ ಇದ್ರ ಬಗ್ಗೆ?
ಯಾರು
ಬುಡ್ನೇ ಬೇಕು ನಮಗೆ, ಮಸಾಣ ಬೇಕೇ ಬೇಕು, ಮಸಾಣ ಬೇಕೇ ಬೇಕು.
ಹಾಂ ಹಾಂ
ಕುಡಿಯೋ ನೀರ್ಗೂ ಭಾರಿ ತೊಂದರೆ ಕೊಟ್ಕೊಂಡು ಅರ್ಧ ಟ್ಯಾಂಕಿ ಮಾಡಿ ಹಂಗಂಗೆ ನಿಲ್ಸ್ಬಿಟ್ಟಾರೆ ಕೆಲಸವ.
ಹಾಂ ಹ್ಞೂ ಹಾಂ
ಅಂತ ಬಿಟ್ಟಿರೋದು. ಯಾರು ಗೊತ್ತಿಲ್ಲ ಇಲ್ಲಿ.
ಹಾಂ, ಇವಾಗ ಏನು ಹೇಳ್ತೀರಾ ಇದ್ರ ಬಗ್ಗೆ?
ಆಯ್ಕಲ್ ನಮ್ಮ ಗ್ರಾಮಕ್ಕೆ ಬಿಟ್ಕೊಡಬೇಕು ಇದು ಮಸಾಣ.
ಹ್ಞೂ
ಐವತ್ತು ಸಲ ಕರ್ಸ್ದೆ ಅವ್ರು ಹೋದ್ಸಲ ಹೇಳ್ದಾಗ.
ಕರ್ಸಿ ಅವನ ಈಗ ಅವ್ರ ಜಮೀನ್ ಎಲ್ಲಿ ಅಂತ ಹೇಳಿ ನೋಡ್ತೀವಿ. ಯಾಕೆ ಹೇಳಿ?
ಸಾರ್ವಜನಿಕರ ಪರ ಹೋರಾಟಗಾರರಾದ ಶ್ರೀ ರವಿಕುಮಾರ್ ಅವರು ಈ ಒಂದು ಜಾಗದ ಬಗ್ಗೆ ವಿಶೇಷವಾಗಿ 6 ತಿಂಗಳಿಂದ ಹೋರಾಟನ ಮಾಡಿ ಅರ್ಜಿಗಳನ್ನ ಕೊಟ್ಕೊಂಡು ಎಲ್ಲ ಕಚೇರಿಗಳಿಗೆ, ಕಂದಾಯ ಇಲಾಖೆಗೆ, ತಾಲೂಕು ಆಫೀಸ್ಗೆ ಹೋರಾಟ ಮಾಡಿ ಇವತ್ತು ಹದ್ದುಬಸ್ತು ಮಾಡೋದಕ್ಕೆ ಶ್ರೀ ಸುರೇಶ್ ರವರು ಬಂದಿದ್ದಾರೆ, ಆಫೀಸರು. ಬನ್ನಿ, ಇವತ್ತು ಏನೇನು ಘಟನೆ ನಡೆಯುತ್ತೆ ಅದನ್ನ ಸಂಪೂರ್ಣ ವಿವರ ಇದರಲ್ಲಿದೆ. ವಿಡಿಯೋನ ಪೂರ್ತಿ ನೋಡಿ ಎಲ್ಲ. ನಮಸ್ಕಾರ.
ಸರಿ ಸರ್, ನಮ್ಮ ಮಶಾಣ ತೆಗೀರಿ ಸರ್, ಒಂದ್ ನಿಮಿಷ ಇರಿ ಸರ್, ನಮ್ಮ ಮಶಾಣ ತೆಗೀರಿ ಸರ್ ಜಾಗನ. ಎಸ್ ಆರ್ಡರ್ ಇದೆಯಲ್ಲ ನೋಡಿ, ತೆಗೀರಿ ಅದು.
ನಮ್ಮ ಹೆಸರಿಗೆ ಯಾವಾಗ ಆಗಿದೆ ನೋಡಿ ಸರ್, 79 ಸ್ಮಶಾನಕ್ಕೆ ಯಾವಾಗ ಆರ್ಡರ್ ಆಗಿದೆ ನೋಡಿ ಸರ್. ಇದು ನಮ್ದಿದು. ಒಂದ್ ನಿಮಿಷ ಸರ್, ಇದೊಂದು ತೋರಿಸ್ಬಿಡಿ ಸರ್ ಅವ್ರಿಗೆ.
ನಮಗೆ 98 99ರಲ್ಲಿ ಆಗಿದೆ.
79 ಆಗಿರೋದು ನಮ್ಗೆ. ಯಾವ ಎರಡಲ್ಲಿ ಯಾವ ಆಗಿರೋದು ನಮ್ಗೆ ಅದೇ ಮೂಲ ಹಸ್ತ.
ನಿಮ್ಗಲ್ಲಪ್ಪ, ನಿಮ್ಮ ಮೂಲ ವಾರಸುದಾರ್ಗಾಗಿರೋದು, ನಿಮ್ಗಲ್ಲಾಗಿರೋದು, ನಿಮ್ಗಾಗಿರೋದು. ಒಂದ್ ನಿಮಿಷ, 2021 22ರಲ್ಲಿ
ಆಮೇಲೆ ಪೀಡ್ಸಿಲ್ಲ ಅಂತಿರಲ್ಲ, ಹೈಕೋರ್ಟ್ ಅಲ್ಲಿ 15 ವರ್ಷ ಆದ್ಮೇಲೆ ಯಾರು ಏನ್ ಪೀಡ್ಸಕ್ ಕೇಳಕ್ ನಾನು ಒಂಚೂರು ತಿಳ್ಕೊಂಡಿರೋಣ.
ನಾನು ಯಾಕೆ ಕೋರ್ಟಲ್ಲಿ ಇರೋದು, ನಾನು ಇದ್ದೀನಿ. ಆಯ್ತು, ಲಾಯರ್ ಆಗಿರ್ಲಿ, ಏನ್ ತೊಂದರೆ ಏನಿಲ್ಲ.
ನೀವು ಓಟ ಮಾಡ್ತಿರ್ತೀವಿ, ನಾವು ಒಂಚೂರು ತಿಳ್ಕೊಂಡಿದೀವಿ, ಒಂಚೂರು ತಿಳ್ಕೊಂಡಿದೀವಿ ನೀವು ಜಾಸ್ತಿ ತಿಳಿದಿದ್ದೀರಾ
ಇಲ್ಲ, ಇಲ್ಲಿ ಇಲ್ಲಿ ಇರ್ಲಿ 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 ಇರ್ಲಿ.
ನೋಡಿ ಅಣ್ಣ, ಇದು ಯಾವ ಜಾಗ ಎರಡು.
ಫ್ರೆಂಡ್ಸ್ ನೋಡಿ, ಇದು ಸ್ಮಶಾನದ ಜಾಗ ಅಂತೆ.
ಇಲ್ಲಿ ನೋಡಿ ಅಣ್ಣ, ಹೆಸರು ಇಲ್ಲಿ ನೋಡಿ ಅಣ್ಣ. ಎರಡು ಎರಡು ಆಯ್ತು, ಒಂದ್ ನಿಮಿಷ ನೋಡಿ ಅಣ್ಣ. 1 ಎಕರೆ 20 ಗುಂಟೆ ಜಾಗ ಇದೆ. ಇದು ಯಾವಾಗ ಇರೋದಣ್ಣ?
ಸರ್ ಈಗ ಆಮೇಲೆ ಇನ್ನೊಂದೇನು ಗೊತ್ತಾ ಸರ್, ಇದು ಕೋರ್ಟಲ್ಲಿ ಐತೆ ಸರ್.
1974 ಆಗಿರೋದಣ್ಣ. ಸ್ಮಶಾನಕ್ಕೆ ಯಾವಾಗ ಸರ್ ಗ್ಯಾರಂಟಿ ಆಗಿರೋದು?
1998 99ರಲ್ಲಿ
ಇದು
74 ಮುಂಚೆನೆ 98 ಮುಂಚೆನಣ್ಣ?
ಯಾವ್ದಾ
ನಮ್ಗೆ 74 ನಮ್ ಮುಂಚೆ ಆಗಿರೋದು, 98 ನಿಮ್ ಮುಂಚೆ ಆಗಿರೋದು.
ಸರ್ ಹೋಗ್ಬೇಡಿ ಸರ್, ಬೇಜಾರ್
ನಿಮ್ ಖಾತೆ ಆಗಿರೋದು ಯಾವಾಗ?
ನಿಮಗೆ
ಮಾಡ್ಕೋಬೇಡಿ.
ನಿಮ್ಗೆ ಒಂದ್ ನಿಮಿಷ ನಿಮಿಷ, ನಿಮ್ ಮೂಲ ವಾರಸುದಾರ ಹೇಳ್ತಾ ಇದೀರಲ್ವಾ, ಸಾಗುವಳಿ ಪತ್ರ
ಸ್ಟೇ ಆರ್ಡರ್ ಕೊಟ್ಮೇಲೆ
ನಾನ್ ಬರಲ್ಲ ಗೌಡ್ರೆ.
ಕೊಡೋದ ವೆರಿಫಿಕೇಶನ್ ಅವ್ರ ನಾನು ವರದಿ ತಗೋಬೇಕಲ್ಲ.
ಸರ್, ಸ್ಟೇ ಅವ್ರಿಗೆ ಹೇಳೋದು ಅರ್ಥ ಮಾಡ್ಕೊತಿಲ್ಲ. ಡಾಕ್ಯುಮೆಂಟ್ ಕೊಟ್ಟಿದ್ದೀವಿ.
ಸರ್, ನಾನು ಹೇಳಿಕೆ ಬರೀತೀನಿ. ರವಿ, ಬನ್ನಿ ಅಲ್ಲಿ.
ಸರ್, ಒಂದ್ ನಿಮಿಷ ಹೇಳ್ತೀನಿ. ಇವರು 300 ಯಾವ್ದು 377 ಬ್ಲಾಕ್ 2 ಅಂತ ಇದೆ ಇವ್ರದ್ದು.
ಒಂದ್ ನಿಮಿಷ, ನಾನು ಹೇಳ್ತೀನಿ ಕೇಳಿ.
ಸರ್, ಸರಿ.
ಇಲ್ಲೇ ಕೇಳಿ ಒಂದ್ ನಿಮಿಷ. ನಾವು ನೀವು ವಾದಿಸೋ ಪ್ಲೇಸ್ ಅಲ್ಲ. ಸಾಹೇಬರು ಬಂದಾರ, ಅವ್ರು ವಾದಿಸ್ಬೇಕು ಅಂದ್ರೆ ಕರೆಕ್ಟ್ ಇದೆ ಅಂದ್ರೆ ಅಳಿಲಿ, ಕರೆಕ್ಟ್ ಇಲ್ಲ ಸ್ಟೇ ಇದೆ ಅಂದ್ರೆ ಬರೀಲಿ. ಇಬ್ರು ಸಹಿ ಮಾಡಿ, ಅಲ್ಲ, ಇಬ್ರು ಸಹಿ ಮಾಡಿ ಮುಂದಕ್ಕೆ ಹೋಗಿ ಮಾತಾಡ್ತಾರೆ.
ನಾವ್ ಯಾಕ್ರಿ ತಲೆಕೆಡ್ಸ್ಕೊಳಿಕ್ ಹೋಗ್ಬೇಡಿ.
ರವಿ, ಈಗ ಏನ್ ಗೊತ್ತಾ, ಒಂದ್ ನಿಮಿಷ ಕೇಳಿ.
ಸುಮ್ಕಿರಿ ನೀವು.
ಜೀವನ್ ಅವ್ರೆ, ಈಗ ಏನ್ ಗೊತ್ತಾ?
ನೀನೇನು ಮಾತಾಡ್ಬೇಡ ಇರು.
ನಾನು ನೀವೇನ್ ವರದಿ ಹೇಳ್ತೀರ ಅದ್ ಹಾಕ್ತೀನಿ. ಸಾಹೇಬ್ ದೊಡ್ಡವ್ರು ಇದಾರೆ, ಕರೆಸ್ತಾರೆ, ಇಬ್ರು ಸಮ್ಮುಖದಲ್ಲಿ ವಿಚಾರಣೆ ಮಾಡ್ತಾರೆ. ವಿಚಾರಣೆ ಮಾಡಿ ಅಳತೆ ಮಾಡಪ್ಪ ಅಂತ ಇನ್ನೊಂದು ಆದೇಶ ಮಾಡಿದ್ರೆ ಬಂದು ಅಳತೆ ಮಾಡ್ತೀನಿ.
ಸರ್, ಇನ್ನೊಂದೇನ್ ಗೊತ್ತಾ ಸರ್, ಇದು ಎಷ್ಟು ಬೇಕಾದ್ರೆ ವಿಡಿಯೋ ಮಾಡಿ.
ಆಯ್ತಾ?
ಜಮಾನದಿಂದ ಒಂದು 50 ವರ್ಷದಿಂದ ಯಾರು ಉಳುಮೆ ಮಾಡಿಲ್ಲ ಇಲ್ಲಿ.
ಅವ್ರು ಹೇಳಿ ಬಿಡು.
50 ವರ್ಷ
100 ವರ್ಷ ಅಲ್ಲಿ ಕೆರೆ ಉಳ್ತಾರ.
ಪರ್ಮಿಷನ್ ತಗೊಳ್ದಾನೆ ಅದ್ ಹೆಂಗ್ರಿ ನೀವು ಕ್ರೈ ತಗೋಬಿಟ್ರಿ ಜಮೀನ?
ಹೇಳಿ ಸರ್.
PTC ಒಂದ್ ನಿಮಿಷ ರೀ.
ಅಣ್ಣ,
ಅದು PTC act ಜಮೀನ್ ಬರುತ್ತೆ.
ಕೋರ್ಟಲ್ಲಿ ಮಾತಾಡ್ಲಿ, ಇಲ್ಲಿ ಮಾತಾಡಿಲ್ಲ.
ಖಾತೆಗೆ ಮಾಡಿಸ್ಕೊಂಡ್ ಇವಾಗ
ಅದನ್ನ ಜಮೀನ್ ಓನರ್ ಕೇಳ್ಬೇಕು, ಇವ್ರ ಕೇಳಕ್ಕೆ. ನಿಮ್ಗೂ ದೇವಯ್ಯವ್ರಿಗೆ ಸಂಬಂಧ ಇದೆ?
ದೇವಯ್ಯವ್ರಿಗೆ
ಅವ್ರಿಗೂ ಸಂಬಂಧ ನೀವು ಕೇಳಿ.
ಇವ್ರೇನ್ ಮಾಡ್ತಾರೆ, ಅವ್ರ ಸೊಸೆಗೆ ಖಾತೆ ಕೊಡ್ಸವ್ರೆ.
ಈಗ ಬನ್ನಿ, ಸ್ಟೇ ಇರೋ ಜಾಗದೊಳಗಡೆ ಹೆಚ್ಚಿಗೆ ಮಾತಾಡಂಗಿಲ್ಲ, ಬನ್ನಿ. ನಾವು ನ್ಯಾಯಾಲಯಕ್ಕೆ ಅಗೌರವ ತೋರ್ದಂಗ ಆಗುತ್ತೆ.
ಸರ್, ರವಿ ಸರ್ ಹೇಳಿ, ಏನ್ ಸಮಸ್ಯೆ ಇದು ಅಂತ. ಹಾ, ಹೇಳಿ ಸರ್, ನಮಸ್ಕಾರ.
ರವಿಕುಮಾರ್ ಅಂತ ಸಾಮಾಜಿಕ ಹೋರಾಟಗಾರರು. ಇಲ್ಲಿ ಮೈಸೂರು ತಾಲೂಕು ಇಲವಾಲ ಹೋಬಳಿ ಕಲ್ಲೂರು ನಾಗನಹಳ್ಳಿ 377 ಈ ಸರ್ವೆ ನಂಬರ್ ಅಲ್ಲಿ 2 ಎಕರೆ ಜಾಗ 1998 90ರಲ್ಲಿ 99ರಲ್ಲಿ ಮಂಜೂರಾಗಿದೆ ಮಶಾಣಕ್ಕೆ. ಅದಾದ್ಮೇಲೆ ಸಂಬಂಧಪಟ್ಟ ಇಲಾಖೆಯವರು ಸ್ಥಳೀಯ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿಲ್ಲ, ಹಂಗೆ ಬಿಟ್ಬಿಟ್ಟಿದ್ದಾರೆ. ಈ ತಕ್ಷಣ ಪರಿಸ್ಥಿತಿಗೆ ಏನಾಗಿದೆ, ಅದೇ ರೀತಿ ಇದ್ದಾಗ ಈಗ ಸ್ಥಳೀಯ ಹೊಸಕೋಟೆ ಗ್ರಾಮಸ್ಥರು ಅದ್ಬಸ್ ಮಾಡ್ಕೊಡಿಕೆ ಸ್ವಲ್ಪ ನಮ್ಮ ಮಶಾಣ ಬಿಡಿಸ್ಕೊಡಪ್ಪ ಅಂತ ಸ್ವಲ್ಪ ಮನವಿ ಪತ್ರ ಕೊಟ್ಟಿದ್ರು, ಹೇಳಿದ್ರು ನನಗೆ. ಅದರಿಂದ ಪತ್ರ ವ್ಯವಹಾರ ಮಾಡಿ ಒಂದು 6 ತಿಂಗಳಿಂದ ಪ್ರೋಸೆಸ್ ಮಾಡಿದೆ. ಈ ವಿಚಾರದಲ್ಲಿ ಏನಾಗಿದೆ, ಇವತ್ತು ಅದ್ಬಸ್ ಮಾಡೋದಕ್ಕೆ ಸರ್ಕಾರಿ ಸರ್ವೇರ್ ಅಂತ ಸುರೇಶ್ ಅವರು ಬಂದಿದ್ದಾರೆ. ಅಲ್ಲಿ ಬಂದಿರ್ಬೇಕಾದ್ರೆ ಏನಾಗಿದೆ, ಈ ಕೂರ್ಗಳಿ ಮಾದೇವನ್ನವ್ರು ಏನ್ ಮಾಡಿದ್ದಾರೆ, ಇದು ಜಾಗ, ಇದು ಮಶಾಣಕ್ಕೆ ಮಂಜೂರ ಜಾಗ, ನನಗೆ 1.5 ಎಕರೆ ಪರ್ಚೇಸ್ ಮಾಡಿದೀವಿ ನಾವು, ನಮ್ದು ಜಾಗ ಅನ್ಕಡೇನೋ ಕೋರ್ಟಲ್ಲಿ ಸ್ಟೇ ಇದೆ ಅನ್ಕಡೇನೋ ಅದು ಬಂದು ಏನೋ ಮೌಖಿಕವಾಗಿ ಹೇಳ್ತಾ ಇದ್ದಾರೆ.
ಯಾರು ಕೂರ್ಗಳಿ ಮಾದೇವ್ ಅಂದ್ರೆ ಯಾರು ಅವರು?
ಅವ್ರೇನೋ ರಿಯಲ್ ಎಸ್ಟೇಟ್ ಮಾಡ್ತಾರಂತಲ್ಲ.
ಹಾ ಹಾ ಕಾಂಗ್ರೆಸ್ ಮುಖಂಡರು.
ಅವರಂತೆ.
ಓಕೆ.
ಅದರಿಂದ ನಾನು ಹೇಳ್ತಾ ಇದ್ದೀನಿ, ಅವ್ರದ್ದು ಮೂಲ ನಮಗೆ 1998 99ರಲ್ಲಿ ಮಶಾಣಕ್ಕೆ ಮಂಜೂರಾಗಿರೋದು 2 ಎಕರೆ ಜಾಗ. ನಮ್ಮ ಜಾಗ ಏನೈತೆ ಸರ್ಕಾರಿ ಜಾಗನ ಅದ್ಬಸ್ ಮಾಡ್ಕೊಡಿ ಅಂತ ಹೇಳ್ತಾ ಇದ್ದೀನಿ. ಇವ್ರೇನ್ ಮಾಡಿ ಇವರು ಅದ್ಬಸ್ ಮಾಡೋದಕ್ಕೆ ಇವರು ಅಡಚಣೆ ಮಾಡ್ತಾ ಇದ್ದಾರೆ. ಕೂರ್ಗಳಿ ಮಾದೇವ್ ಅವರು ನನ್ನ ಮಗ ಬಂದು ಅಡಚಣೆ ಮಾಡ್ತಾ ಇದ್ದಾರೆ. ವಿಚಾರ ಇದು.
ನೀವು ಸಾರ್ವಜನಿಕರ ಪರವಾಗಿ ಹೋರಾಟ ಮಾಡ್ತಾ ಇದ್ದೀರಾ?
ಸಾರ್ವಜನಿಕರ ಪರವಾಗಿ ಹೋರಾಟ ಮಾಡ್ತಾ ಇದ್ದೀವಿ.
ಇದು ಸ್ಮಶಾನ ಜಾಗ ನಿಮ್ಗೆ ಹೊಸಕೋಟೆ ಗ್ರಾಮಸ್ಥರು.
ಹೊಸಕೋಟೆ ಗ್ರಾಮಸ್ಥರ ಪರವಾಗಿ.
ಈ ಗ್ರಾಮಸ್ಥರು ಏನ್ ಹೇಳ್ತಿದ್ದಾರೆ?
ಕೇಳಿ ಇಲ್ಲೇನೆ.
ಗ್ರಾಮಸ್ಥರು ದಯವಿಟ್ಟು ಬನ್ನಿ ಸರ್, ಹೇಳಿ, ಮಾತಾಡಿ.
ನಮಸ್ಕಾರ, ಹೇಳಿ. ಇದೇ ಹೊಸಕೋಟೆನಲ್ಲಿ ಏನು ಹೇಳ್ತೀರಾ ಇದ್ರ ಬಗ್ಗೆ?
ಬುಡ್ನೇ ಬೇಕು ನಮಗೆ, ಮಸಾಣ ಬೇಕೇ ಬೇಕು. ಮಸಾಣ ಬೇಕೇ ಬೇಕು. ಕುಡಿಯೋ ನೀರ್ಗೂ ಭಾರಿ ತೊಂದರೆ ಕೊಟ್ಕೊಂಡು ಅರ್ಧ ಟ್ಯಾಂಕಿ ಮಾಡಿ ಹಂಗೆ ನಿಲ್ಸ್ಬಿಟ್ಟಾರೆ ಕಸವ.
ಕಾರಣ?
ಕಾರಣ ಮಾದೇಗೌಡ್ರು, ಕೂರ್ಗಡಿಯ.
ಕೂರ್ಗಳಿ ಮಾದೇಗೌಡರು.
ಕೂರ್ಗಳಿ ಮಾದೇಗೌಡರು ನಿಲ್ಸಿರೋದಿದ.
ಕಾರಣ ಅವ್ರು ತಗೊಂಡಿರೋದಾ ಇಲ್ಲ ಬೇರೆಯವ್ರು ಯಾರು ಕೊಟ್ಟಿರೋದ?
ಇವ್ರು ತಗೋ SC ತಗೊಂಡ್ಬಿಟ್ಟಿದ್ದ. ಏನು 1.5 ಎಕರೆ ಅಂತ ಉಳ್ತಿದ್ದು ಏನೋ 3 ಕುಂಟೆ ಕಡೆ 2 ಕುಂಟೆ ಉಳ್ತಿದ್ರು ಅಷ್ಟೇ. ಅವ್ರೇನೋ ಪಾಪ ದುಡ್ಡು ಏನೋ ಇವತ್ತಿನ ಕಾಲದಲ್ಲಿ ಒಂದು 50,000 30,000 ಕೊಟ್ಟಿದ್ನೆ ಅವ್ರ ಬರ್ಸ್ಕೊಬಿಟ್ಟಾರೆ. ಒಂದು 20,000 30,000 ಕೊಟ್ಟು ಬರ್ಸ್ಕೊಬಿಟ್ಟಾರೆ. ಇದು ಅವ್ರಿಗೆ ನಮ್ಗೆ ಇಬ್ಬರಿಗೆ ಮಸಾಣ ಜಾಗ ಇದು.
SCಗೆ ಒಟ್ಟಲ್ಲಿ ಗ್ರಾಮಸ್ಥರಿಗೆ.
ಬೇಕು, ನಮಗೂ ಬೇಕು. ಗ್ರಾಮಸ್ಥರ ಊರು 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 ಊರಿಗೆ.
ಇವ್ರು ಯಾವಾಗ್ಲಿಂದ ಅವರು ವ್ಯವಸಾಯ ಮಾಡ್ತಾರಂತೆ ಇಲ್ಲಿ?
ಇಲ್ಲಿ ಯಾರು ಉತ್ತೇ ಇಲ್ಲ. ನಮ್ಮ ಈ ಭೂಮಿ ಉಡ್ತಾ ಇದ್ದಾಳೆ ಗೊತ್ತಿಲ್ಲ.
ಪಾಳ್ ಬಿದ್ದಿದೆ ಇದು.
ಮಂಟಿ
ಮಣ್ಣು ಪಣ್ಣು ತಗೊಂಡವ್ರು ಬೇಕಾದವರು ಮಣ್ಣು ಗಿಣ್ಣು ತಗೊಂಡು ಎಲ್ಲ ಹೊರಗಡೆ ಮಣ್ಣು ಮನೆ ಪನೆಗೆ ಅಂತ ಮಣ್ಣಿಗಿಣ್ಣು ಈಗ ಇದೆಲ್ಲ ಮಂಟಿಯಾಗಿ ಲೆವೆಲ್ ಆಗಿ
ಮಂಟಿ
ಈ ಜಾಗನೇ ನಮ್ದು ಅಂತ ಹೇಳ್ತಾವ್ರಿ ಇವರು.
ನಮ್ದು ಅಂತ ಹೇಳ್ತಾವ್ರೆ. ಮಂಟಿ ಉತ್ತೇ ಇಲ್ಲ, ಯಾರು ಉತ್ತಿಲ್ಲ. ಬೇಕಾದ್ರೆ ಇಡೀ ಯಾರು ಬಂದು ನೋಡಿ
ಇಲ್ಲಿ ಕೇಳ್ಕೊಳ್ಳಿ, ಯಾರು ಉತ್ತೇ ಇಲ್ಲ ಇದನ್ನ ಗ್ರಾಮ ಠಾಣೆಗೆ ಅಂತ ಬಿಟ್ಟಿರೋದು.
ಯಾರು ಉತ್ತಿಲ್ಲ ಇಲ್ಲಿ.
ಇವಾಗ ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಆಯ್ತು, ನಮ್ ಗ್ರಾಮಕ್ಕೆ ಬಿಟ್ಕೊಡಬೇಕು ಇದ ಮಸಾಣ ಜಾಗವ.
ಅಧಿಕಾರಿಗಳಿಗೆ ಒತ್ತಾಯ ಮಾಡ್ತೀರಾ?
ಮಾಡ್ತೀವಿ.
ಓಕೆ ಸರ್, ನಿಮ್ಮ ಹೆಸರು?
ಮಾದೇಗೌಡ್ರು.
ಓಕೆ, ಧನ್ಯವಾದ ಸರ್. ಇಲ್ಲೊಂದು ಕಾಮಗಾರಿ ಅರ್ಧಕ್ಕೆ ನಿಂತೋಗಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಏನಿದು?
ಇದು ನೀರಿನ ಟ್ಯಾಂಕಿ. ಗ್ರಾಮಕ್ಕೆ ನೀರಿಲ್ದೇನೆ ಭಾರಿ ತೊಂದರೆಯಾಗಿ ನಾವು ಇವ ಗೌರ್ಮೆಂಟ್ ಜಾಗದಲ್ಲಿ ಕಡಿಸ್ತಾ ಇದ್ದೋ. ಬಂದಿದೆ ಕೂರ್ಗಳಿ ಮಾದೇಗೌಡರು ತಡಿ ಹಾಕಿ ಕುಡಿಯೋ ನೀರು ಊರೊಳಗೆ ನೀರು ಕುಡಿದಂಗೆ ಮಾಡಕ್ ಬಿಟ್ಟಾರೆ. ಕುಡಿದಂಗೆ ಮಾಡಕ್ ಬಿಟ್ಟಾರೆ. ಇದು ಗೌರ್ಮೆಂಟ್ ಜಾಗ. ಯಾರು ಈ ಕಾಲ ಆ ಕಾಲದಿಂದ ಉತ್ತಿಲ್ಲ ಇಲ್ಲಿ, ಯಾರು ಉತ್ತೇ ಇಲ್ಲ ಯಾವ ಕಾಲದಲ್ಲೂ. ಇಂಥ ಭೂಮಿಗೆ ನಾನು ತಕ್ಕಂದಿನಿ, ಇಲ್ಲಿ 2 ಕೋಟಿ ಆಯ್ತದೆ, 3 ಕೋಟಿ ಆಯ್ತದೆ ಈ ಜಾಗ ಅಂದ್ಬಿಟ್ಟಿದ್ಯಾ. ನಮ್ಮನ್ನ ಏನ್ ಮಾಡಿದ್ರು ಕೊಡ್ತಾ ಇಲ್ಲ ಇಲ್ಲಿ ರದ್ದು. ಈ ತರ ಮಾಡ್ತಾವ್ರೆ, ತೊಂದರೆ ಕೊಡ್ತಾವ್ರೆ.
ಸಾರ್ವಜನಿಕರ ಜಾಗ ನಮ್ದು ಅಂತ ಹೇಳ್ತಿದ್ದಾರೆ.
ನಮ್ದು ಅಂತ ಉತ್ತೇ ಇಲ್ಲ ಯಾರುವೆ. ಯಾವ ಎಲ್ಲ ಯಾರು ಬಂದ್ ನೋಡ್ಲಿ ಇಲ್ಲಿ.
ಅಲ್ಲೆಲ್ಲ ಪಾಳ್ ಬಿದ್ದಿದೆಯಲ್ಲ.
ಪಾಳ್ ಬಿದ್ದೆ ಎಲ್ಲ ಮಂಟಿ ಗುಡ್ಡ, ಮಂಟಿ ಬರೀ ಮಂಟಿ ಗುಡ್ಡ. ಈ ಮಂಟಿ ಗುಡ್ಡ ತಕೊಂಡು ವ್ಯವಸಾಯ ಮಾಡಿ ಅದ್ದ ಆಗಲ್ಲ.
ಆಗಲ್ಲ. ಇದು ಮುಖ್ಯ ರಸ್ತೆ ಇಲ್ಲೇ ಪಕ್ಕದಲ್ಲಿದೆ.
ಇದೆ ದೊಡ್ಡ ರಸ್ತೆ ಇಲ್ಲಿ ಅದೇ.
ಮೈಸೂರು ಹಾಸನಕ್ಕೆ ಹೋಗೋ ರಸ್ತೆ ಇದು.
ಮೈಸೂರು ಹಾಸನಕ್ಕೆ ಹೋಗೋ ರಸ್ತೆ ಪಕ್ಕದಲ್ಲೇ ಸಹ. ನಮ್ಮ ಊರಿಗೆ ನೀರ್ಲ ಕುಡಿಯೋ ನೀರ್ಲ ಮಾಡಕ್ ಕೂಡ ಬಂದು ತಡೆಯ ಕೊಟ್ಟು ಟ್ಯಾಂಕಿಯ ನಮಗೆ ಸೇರ್ಬೇಕು ಅನ್ಕೊಂಡು.
Okay sir.
ಮಾದೇಗೌಡ್ರೆ, ಊರ್ನ ಗ್ರಾಮದವರೆಲ್ಲ ಸೇರಿಸಿ ಬಿಗಿ ಬಂದೋಬಸ್ತ್ ಮಾಡ್ರಿ.
ಬನ್ನಿ ನೀವು ದೊಡ್ಡವರು.
ಮಾಡ್ಕೊಳ್ಳಿ. ಚೆಕ್ ಬಂದಿ ನನಗೆ ಗೊತ್ತಿಲ್ಲ ಸರ್, ಅದು 377 BL2 ಅಂತ ಇದೆ. ಅದು ಹೆಂಗ್ ಹೆಂಗ್ ಬೇಕಾದ್ರೆ ಚೆಕ್ ಬಂದಿ ನಾವು ಮಾಡ್ಕೋಬಹುದು ಅದನ್ನ.
ಚೆಕ್ ಎಲ್ಲ ಅವರೇ ಹೇಳಿದ್ ನಾವ್ ಏನ್ ಮಾತಾಡೋದು
ದರ್ಖಾಸ್ತ್ ಜಾಗ ದುರಸ್ತ ಇದು ಮಂಜೂರಿಗೂ ಈಗ.
ಈಗ ಜಮೀನು ಅವ್ರನ್ನ ಕರ್ಸಿ ಪಾರ್ಟಿ
ಹೋಸಲ್ ಕರ್ಸಿಲ್ವಣ್ಣ? ಹೋಸಲ್ ಕರ್ಸ್ಬಿಟ್ಟು ಹೇಳಿಲ್ವ ಅವ್ರು?
ಈಗ ಕರ್ಸಿ ಅವ್ರ್ನ.
ಹೋಸಲಿ ಅವ್ರು ಹೋಸಲ್ ಹೇಳ್ದಾಗ
ಈಗ ಅವ್ರ ಜಮೀನು ಎಲ್ಲಿ ಅಂತ ಹೇಳಿ ನೋಡಿ. ನಾವು ಮೂಲ ಇರೋರು ನಾವು ಅವತ್ತಿಂದ ಜಮೀನು ಮಾಡಿರೋರು ನಾವು.
ಹೋಸಲ್ ಹೋಸಲ್ ಹೇಳಿಲ್ವಾ?
ಜಮೀನು ತಡ್ಕೊಳ್ಳಿ ಲೋಕಿಗೆ ಆಧಾರ ಮಾಡಿರೋದು ಇವ್ರು. ಅಮ್ಮನ ಕೈಯಿಂದ ಆಧಾರ ಮಾಡ್ಸ್ಕೊಂಡಿರೋದು ಇವ್ರು. ಈಗ ತಿರ್ಗಾ ಜಮೀನು ಇಲ್ಲಿ ಅಂತ ಹೇಳ್ತಾರಲ್ಲ ಅವ್ರು.
ಖಾತೆ ಮಾಡೋಣ ಆರ್ ಎಲ್ಲರೂ ಸೇರ್ಸಿ ಪಾರ್ಟಿ ಮಾಡಿ ಕ್ರಿಮಿನಲ್ ಕೇಸ್ ಹಾಕಿ ಕರ್ಕೊಂಡ್ಬರ್ರಿ ನೋಡೋಣ. PTC ಗೊತ್ತಿಲ್ಲ, ಬಿಡೋದು 1,50,000 ರೂಪಾಯಿ ಕೊಟ್ಬಿಟ್ಟು ಪಾಪ ಜನಗಳನ್ನ ಲಾಕ್ ಮಾಡ್ಕೊಬಿಡೋದು, ಇವರು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಬಡವರೆಲ್ಲ ಇದು ಮಾಡ್ಬಿಡೋದು.
ದುಡ್ಡು ಕೊಟ್ಟಿದ್ದೀವಿ ನಿಮ್ಗೆ ಗೊತ್ತಾ?
ಅಲ್ಲ, ವಿಚಾರ ನನಗೆ ಬೇರೆ ಮಾತಾಡ್ತಾ ಇರೋದು.
ಎಲ್ಲ ಚೆಕ್ ಕೊಟ್ಟಿರೋದು.
ಖಾತೆ ರದ್ದು ಮಾಡಿದ್ರೆ ಕಂದಾಯ ಇಲಾಖೆಯಿಂದ.
ಚೆಕ್ ಐತೆ. ಒಮ್ಮಲ್ಲ ಲಾಸ್ಟ್ ಟೈಮ್ ಬಂದು ಹೇಳಿಲ್ವಾ? ಆಯ್ತು, ಒಮ್ಮೊಮ್ಮ ಕರ್ಕೊಂಬನ್ನಿ, ಅವ್ರು ಹೇಳಿ ಒಮ್ಮನೆ. ರೈತರು ಹೇಳೋದು ಅದ್ ಬಿಟ್ಬಿಟ್ಟು ರೈತರು ಹೇಳೋರೆ, ಆ ರೈತರು ಹೇಳೋ ಸುಳ್ಳು ಅಂತೀರಾ?
ಕರ್ಸಿ ಆ ಅಮ್ಮ ಜಮೀನು ಯಾವ್ದು ಅಂತ ಹೇಳ್ಬಿಡಿ ಈಗ ನೋಡೋದ.
ಅಮ್ಮದ್ ಹೆಂಗ್ 2 ಎಕರೆ ಮಾರಿದ್ರು?
ಹೆಂಗೆ 10 ವರ್ಷ 10 ವರ್ಷ ಗೊತ್ತಾಯ್ತು.
ತಪ್ಪು ಇದು, ತಪ್ಪು ಇದು.
ಉಳ್ತಿದ್ರೆ 2 ಗುಂಟೆ 3 ಗುಂಟೆ 2 ಎಕರೆ ಅಂತ ಹೇಳ್ತಾವ್ರಪ್ಪ ಇವ್ರು ಅಲ್ಲಿ ಈಗ.
ಕರೆಸಿ ಕರೆಸಿ ಅವ್ರನ್ನ.
ಅಣ್ಣ, 2 ಎಕರೆ ಅಂದಿಲ್ಲ.
ಅವ್ರ ಹೆಸರಲ್ಲಿ ಇದ್ದಿದ್ದೆ 1 ಎಕರೆ 20 ಗುಂಟೆ, 2 ಎಕರೆ ಬಂದ್ಬಿಡ್ತು.
ನಾವ್ ಹೇಳಿ 2 ಎಕರೆ ನಾವು ನಿಮ್ಗೆ ಹೇಳೋದು ಒಂದ್ ಎರಡು, ನಾವ್ ಹೇಳಿದ್ರೆ ಅಷ್ಟೇ ತಾನೇ.
ಹೇಳಿದ್ ನಾನು ಅವ್ರ ಹೆಸರಲ್ಲಿ ಇದ್ದಿದ್ದು 1.5 ಎಕರೆ ಅಂತ ಬಂದಿದ್ದು, 1.5 ಎಕರೆ ಜಮೀನೇ ಇಲ್ಲ ಅವ್ರದ್ದು.
ಎಷ್ಟೇ ಅಷ್ಟು
ಅಲ್ಲಿರೋದು 20 ಗುಂಟೆ ಜಮೀನು.
ನೀವು ಹಿರಿಯರು, ನೀವು ಊರ್ ಹಿರಿಯರು.
ಅಧಿಕಾರಿಗಳು ಏನ್ ಮಾಡ್ಬೇಕು ಮಾಡ್ತಾರೆ, ಎಲ್ಲಾರು.
ಒಬ್ರು ಮಾತ್ರ ಕೆಲಸದ ಐದು ಜನ ಆಯ್ತು, ಅದೇ ಯಾರು ಎಲ್ಲಿ ಕೊಟ್ರು?
ಒಂದ್ ನಿಮಿಷ ಕೇಳಿ, ಅವ್ರ ಅರ್ಜಿ ಕೊಟ್ಟವ್ರ, ಅಧಿಕಾರಿ ಬಂದವ್ರ, ಅವ್ರಿಗೆ ನೀವೆಲ್ಲ ರೆಸ್ಪಾನ್ಸಿಬಿಲಿಟಿ ವಹಿಸಿದ್ರೆ ಅವ್ರು ಮಾತಾಡ್ತಾರೆ, ಇವ್ರು ಮಾತಾಡ್ತಾರೆ, ಏನ್ ನಡೀತದೆ ನೋಡ್ತಾರೆ, ಯಾರು ಯಾರಿಗೆ ಮಾತಾಡ್ತಾರೆ ಏನು ಐತಿಲ್ಲ. ಈಗ ಅವ್ರು ಅರ್ಜಿ ಕೊಟ್ಟಾರಲ್ವಾ, ಅವ್ರಿಗೆ ಏನಾದ್ರು ಆದಾಗ ಬೇರೆ
ನಾವ್ ಹೇಳೋದೇನು ಗೊತ್ತಾ, ಅಮ್ಮನ್ ಜಮೀನ್ ಇದ್ದಿದ್ದು ಅಲ್ಲಿ, ನೀವ್ ಹೆಂಗ್ ಇಲ್ಲಿ ಸ್ಕೆಚ್ ಮಾಡ್ಸ್ಕೊಂಡ್ರಿ ಅಂತ ನಾವ್ ಕೇಳ್ತಾ ಇರೋದು ಅಷ್ಟೇ, ಇನ್ನೇನಿಲ್ಲ.
78ರಲ್ಲಿ ಆಗಿರೋ ಸ್ಕೆಚ್ ನಾವು ಮಾಡ್ತೀವಿ.
78ರಲ್ಲಿ ಅಲ್ರಿ ಆಗಿದ್ದು ಅದು ಸ್ಕೆಚ್.
ಅಲ್ಲಿ ಸೀಲ್ ಹಾಕ್ಕೊಡು.
ಅದೇ ಹಾಕ್ಸ್ಬಿಟ್ಟು ಈಗ ಬರ್ಸ್ಬಿಡಿ ಸರ್, ನಾನು ಹಾಕ್ಸ್ಕೊಬತ್ತೀನಿ.
ಆಗಿದ್ದು ತಹಶೀಲ್ದಾರು, ಈಗ ಸೈನ್ ಮಾಡ್ಸ್ಕೊಬೋದಾ?
ನೀವು 78ರಲ್ಲಿ ನೀವು ಸ್ಕೆಚ್ ಆಗದೆ ಅಂತ ಹೇಳ್ತೀರಲ್ಲ ಈಗ.
ಹಳೆ ರೆಕಾರ್ಡ್ ಐತೆ.
ರೆಕಾರ್ಡ್ ಕೊಟ್ಟಿದ್ದೀವಲ್ಲ ನಾವು.
ಅಲ್ಲ ಸರ್, ತಮಗ್ ನೋಡ್ಬೋದು ಅಷ್ಟು ಬಿಟ್ರೆ ನೀವು ಇನ್ನೇನು ಮಾಡಕ್ಕಾಗಲ್ಲ.
ರೆಕಾರ್ಡ್ ಕೊಟ್ಟಿದ್ದೀವಲ್ವ ಬರ್ದು ರೆಕಾರ್ಡ್ ಕೊಡೋದು ತಹಶೀಲ್ದಾರ್ ಸೈನ್ ಹಾಕಿಲ್ಲ.
ಇಡೀ ಜಮೀನ 15 ದಿನ 20 ದಿನ ಹಚ್ಚಿರೋರು ನಾವು.
ಅವ್ರಿಗೆ ಯಾರು ಅರ್ಥ ಮಾಡ್ಕೊಂಡಿಲ್ಲ, ಅವ್ರದ್ದು ಅವ್ರದೇ ಹೇಳ್ತಾರೆ ಹೊತ್ತು, ನಮ್ದನ್ನ ಏನೋ ಅವ್ರದ್ದೇ ಹೇಳ್ತಾರೆ ಹೊತ್ತು.
ನಿಮ್ಗೆ ನಿಮ್ದು ಜಮೀನ್ ತಗೊಂಡಿದ್ದೀರಿ ಇಲ್ಲ ಅಂತ ಊರವ್ರು ಯಾರು ಇಲ್ಲ ಅಂತ ಹೇಳ್ತಾ ಇಲ್ಲ.
ನಾವು ಲಾಸ್ಟ್ ಟೈಮ್ ಮಾತಾಡಿರೋಣ, ನೀವು ನಿಮ್ಗೂ ತೊಂದರೆ ಆಗ್ಬಾರ್ದು, ನಿಮ್ಗೂ ನಾವು ಲಾಸ್ಟ್ ಟೈಮ್ ಕೂತ್ಕೊಂಡು ಗೌರವ ಕೊಟ್ಟು ಎಲ್ಲರಿಗೂ ಹಿರಿಯರಿಗೆ, ಇವತ್ತು ಬಂದ್ಬಿಟ್ಟು ನಿಮ್ದು ಇಲಾಖೆ ಎಲ್ಲ ಒಮ್ಮೆ
ಅದಕ್ಕೆ ತಾನೇ ಆರ್ I ಜೊತೆ ಯಾರು ಜಮೀನು ಇಲ್ಲ ಅಂತ ಅಲ್ಲ ಕಣ್ರಿ ನಾವ್ ಹೇಳ್ತಾ ಇರೋದು. ಜಮೀನು ಅಲ್ಲಿ
ಮತ್ತೆ
ಇಲ್ಲ ಸ್ಕೆಚ್ ಮಾಡಿಸ್ಕೊಡ್ರಿ ಅಂತ ಕೇಳ್ತಾ ಇರೋದು ಅಷ್ಟೇ.
ನಾವು ಈಗ ನಮ್ಗೆ ಇಲ್ಲ, ಇದೇ ಕೊಡಿ ಅಂತಲ್ಲ, ನಾವು ದುಡ್ಡು ಹಾಕಿದೀವಿ ಅಣ್ಣ. ಉಳ್ತವ್ರೆ, ನಿಮ್ಗೂ ಬೇಕು ಊರವ್ರಿಗೆ ಮಾಡಿ ನಿಮ್ಗೂ ಒಳ್ಳೇದಾದ್ರೆ ನಮಗೂ ಒಳ್ಳೇದಾಗ್ಬೇಕು.
ವಿದ್ಯಾವಂತರು, ನಾವು ನಿಮ್ಗೆ ಹೇಳೋದ್ರಲ್ಲಿ ಅರ್ಥ ಇಲ್ಲ.
ನಾವು 1 ರೂಪಾಯಿ 2 ರೂಪಾಯಿ ಅವತ್ತು ಕಷ್ಟಪಟ್ಟು ದುಡ್ಡು ಹಾಕಿದೀವಿ.
ನೀವು ದುಡ್ಡು ಹಾಕಿದಿರಿ.
ನಮಗೂ
ನಾನು ಹೇಳೋದು ಜಮೀನ್ ಇರೋದು ಅಲ್ಲಿ.
ಆಯ್ತು, ನಮಗೂ
ಇಲ್ಲಿ ಹೆಂಗ್ ಸ್ಕೆಚ್ ಆಯ್ತು?